ಹಾಯ್, ಹ್ಯಾಪಿ ಸಂಕ್ರಾಂತಿ ಹಬ್ಬದ ಶುಭಾಶಯ ಎಲ್ಲರಿಗೂ ಕೂಡ, ನಿಮ್ಮ ಕುಟುಂಬದವ್ರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ ಹಬ್ಬದ ಶುಭಾಶಯ. ಮತ್ತು ಇಲ್ಲಿ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಅತಿ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಹೊರ್ಗಡೆ ತರೋದ್ಕಿಂತ ಮನೆಯಲ್ಲೇ ಎಳ್ಳು ಬೆಲ್ಲ ಮಾಡೋದು ತುಂಬ ಈಜಿ. ಮತ್ತು ಅಲ್ಲಿ ಅರ್ಧ ಕೆ ಜಿ ಒಂದು ಕೆ ಜಿ ತರ್ತೀನಿ ಅಂದರೆ ಡಿಮ್ಯಾಂಡು ಇವಾಗ ಸಂಕ್ರಾಂತಿ ಟೈಮಲ್ಲಿ ಜಾಸ್ತಿ ರೇಟ್ ಇರುತ್ತೆ. ಅದರಿಂದ ಬೇರೆ ಬೇರೆ ಸಪ್ರೇಟೇ ತಂದು ಮನೇಲಿ ಮಾಡಿದ್ರೆ ಎಳ್ಳು ಬೆಲ್ಲ ತುಂಬ ಜಾಸ್ತಿನೂ ಆಗುತ್ತೆ, ಕೆ ಜಿ ಲೆಕ್ಕನೂ ಕೂಡ ಆಗುತ್ತೆ. ನಾವು ಎಷ್ಟು ಪ್ಯಾಕೆಟ್ ಮಾಡ್ತೀವಿ, ಒಂದು ಅರ್ಧ ಅರ್ಧ ಕೆ ಜಿಲಿ ಒಂದು ಅರವತ್ತು ಎಪ್ಪತ್ತು ಪ್ಯಾಕೆಟ್ ಆಗುತ್ತೆ. ಚೆನ್ನಾಗಿ ನಮ್ಮನೆಯಲ್ಲೇ ಕಡಲೆ ಬೀಜ ಮತ್ತು ಎಳ್ಳು ಕಡಲೆ ಎಲ್ಲ ಪ್ರತಿಯೊಂದು ಬೇರೆ ಬೇರೆ ತರಿಸ್ಕೊಂಡ್ರೆ, ನಾನಿಲ್ಲಿ ನೋಡಿ ಮೊದಲಿಗೆ ಎಳ್ಳು ಮೀಡಿಯಮ್ಮಾಗಿ ಫ್ರೈ ಮಾಡ್ಕೋಬೇಕು ಎಳ್ಳನ್ನು. ಇಲ್ಲಿ ಆಗಿದೆ ಎಳ್ಳು ಕೂಡ ಒಂದು ಹತ್ತು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಮತ್ತು ಕಡಲೆ ಬೀಜ ಫ್ರೈ ಆಗಿರೋದನ್ನೇ ತಂದಿರೋದು, ಅತಿ ಫ್ರೈ ಆಗಿರಲ್ಲ ಅವ್ರದ್ದು, ಅದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವೇ ಕೂಡ. ಸಪ್ರೇಟು ಕಡಲೆ ಬೀಜ ತಂದು ನಾವು ಫ್ರೈ ಮಾಡಿಕೊಂಡು ಅದರಲ್ಲಿ ಸಿಪ್ಪೆ ಎಲ್ಲ ತೆಗೆಯೋದು ಲೇಟ್ ಆಗುತ್ತೆ. ಅದರಿಂದ ನಾನು ವಿತೌಟು ಕಡಲೆ ಬೀಜನೇ ತಂದಿದ್ದೆ. ಅದರಿಂದ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಂಕ್ರಾಂತಿ ಹಬ್ಬ ಆಚರಿಸೇ ಆಚರಿಸ್ತಾರೆ, ವರ್ಷಕ್ಕೆ ಮೊದಲನೇ ಹಬ್ಬ ಅಂತ ಎಲ್ಲ ಖುಷಿ ಖುಷಿಯಾಗಿ ಮೊದಲನೇ ವರ್ಷದ ಹಬ್ಬ ಆಚರಿಸಿ ನಿಮ್ಮ ಮನೆಯಲ್ಲೂ ಕೂಡ ಎಳ್ಳು ಬೆಲ್ಲ ಮನೆಯಲ್ಲೇ ಮಾಡಿ. ಎಳ್ಳು ಮತ್ತು ಕಡಲೆ ಬೀಜ ಎಲ್ಲ ಫ್ರೈ ಆಗಿ ಅದು ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಮತ್ತು ಕಾಯಿ ಕೊಬ್ಬರಿ ಪೀಸ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದು ಒಂದು ವಾರ ನನಗೆ ಒಣಗಿಸಿದ್ರೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಿಂದ ಕೊಬ್ಬರಿನೂ ಕೂಡ ಸಪ್ರೇಟು ಒಣಗಿಸಿ ಇಟ್ಟುಕೊಂಡಿದ್ದೆ. ಮತ್ತು ಬೆಲ್ಲ, ಕಡಲೆ ಮತ್ತು ಜೀರಿಗೆ ಮತ್ತು ಸುಣ್ಕಲ್ಲು ಅದನ್ನು ಕೂಡ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ ಮಿಕ್ಸ್ ಮಾಡೋಣ ಬನ್ನಿ. ಮಕ್ಕಳು ಇರೋರ ಮನೆಯೆಲ್ಲ ಪ್ಯಾಕ್ ಮಾಡಿಸ್ಕೊಡ್ತಾರೆ. ಇದೇ ಸುಮಾರು ಒಂದು ಮೂವತ್ತು ನಲ್ವತ್ತು ಪ್ಯಾಕ್ ಆಗುತ್ತೆ. ಪ್ಯಾಕ್ ಮಾಡಿಬಿಟ್ಟು ಮಕ್ಕಳು ಕೈಲಿ ಕೊಡಿಸಿದ್ರೆ ತುಂಬ ಒಳ್ಳೆಯದು. ಇದು ರೆಡಿಯಾಗಿದೆ. ಈಗ ನಮ್ಮ ಮನೆಯಲ್ಲಿ ಏನೇನು ಪೂಜೆಗೆ ಏನೇನು ಇಡ್ತೀವಿ ಬನ್ನಿ ಅದನ್ನು ತೋರಿಸ್ತೀನಿ. ಮತ್ತು ಪೊಂಗಲ್ ಮಾಡಲೇಬೇಕು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು. ಸಂಕ್ರಾಂತಿ ಹಬ್ಬದ ದಿನ ಪೊಂಗಲ್ ಮಾಡಬೇಕು. ಖಾರ ಪೊಂಗಲ್ ಮಾಡಿಲ್ಲ, ಇಲ್ಲಿ ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಕೂಡ ಹಾಕ್ತಾರೆ. ನಾನಿಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ, ಒಂದು ಸ್ವಲ್ಪ ಗೋಡಂಬಿ ಕೂಡ ಹಾಕಿದ್ದೀನಿ. ಸ್ವಲ್ಪ ಮಾಡಿದ್ದೀನಿ ಅಷ್ಟೇ ಪೊಂಗಲ್, ನಮ್ಮನೆ ಯಾರೂ ತಿನ್ನಲ್ಲ. ಪೊಂಗಲು ಕೂಡ ರೆಡಿಯಾಗಿದೆ. ಇವಾಗ ಪೂಜೆಗೆ ಏನೇನು ರೆಡಿ ಮಾಡಿದ್ದೀನಿ ಬನ್ನಿ ತೋರಿಸ್ತೀನಿ. ಮಾಡೋರು ತುಂಬ ಗ್ರ್ಯಾಂಡಾಗೂ ಮಾಡ್ತಾರೆ ಸಂಕ್ರಾಂತಿ ಹಬ್ಬ ಮೊದಲನೇ ಹಬ್ಬ ಅಂತ. ಮಕ್ಕಳಿರೋರು ಮಕ್ಕಳು ಸ್ನಾನ ಮಾಡಿಸಿ, ಎಣ್ಣೆ ಸ್ನಾನ ಮಾಡಿಸಿ ಎಲ್ಲ ಕೂಡ ಮಾಡ್ತಾರೆ. ಇಲ್ಲಿ ಕೊಬ್ಬು ಮತ್ತು ಅವರೆಕಾಯಿ ಮತ್ತು ಕಡಲೆಕಾಯಿ, ಗೆಣಸು ಎಲ್ಲನೂ ಕೂಡ ಬೇಯಿಸಿ ಇಟ್ಟು ಪೂಜೆ ಮಾಡೋದು ನಾವು. ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾಡೋದು, ಅದರಿಂದ ನಾನು ಇದೇ ಥರ ಮಾಡಿದ್ದೀನಿ.
ಬೇರೆಯವರು ಸಿಂಪಲಾಗಿ ಗ್ರ್ಯಾಂಡಾಗಿ ಎಲ್ಲ ಕೂಡ ಮಾಡ್ತಾರೆ. ನನಗೆ ಗೊತ್ತಷ್ಟು ಮಾಡಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ನಾವು ಇದೇ ಥರ ಮತ್ತು ವಡೆ ಪಾಯಸನೂ ಕೂಡ ಮಾಡ್ತೀವಿ. ಅದು ಪೂಜೆ ಎಲ್ಲ ಆದಮೇಲೆ ಮಾಡೋದು. ನಮ್ಮ ಕಡೆ ಮಕರ ಸಂಕ್ರಾಂತಿ ಹಬ್ಬ ಇದೇ ಥರ ಆಚರಿಸೋದು. ಮತ್ತು ಹಳ್ಳಿ ಕಡೆ ಮತ್ತು ಹಸು ಕುರಿಗಳು ಮತ್ತು ಆಡು ಪ್ರತಿಯೊಂದು ಇರುತ್ತಲ್ಲ, ಅದಕ್ಕೆ ಬಣ್ಣ ಹಚ್ಚಿ ನಾವು ಖುಷಿ ಖುಷಿಯಾಗಿ ಸಂಕ್ರಾಂತಿ ಹಬ್ಬ ಆಚರಿಸ್ತೀವಿ. ಅದು ಹಳ್ಳಿ ಕಡೆ ನಡೆಯುತ್ತೆ, ನಾವಿರತ್ತವು ಹಾಗಲ್ಲ. ಅದರಿಂದ ಮನೆಯಲ್ಲೇ ಸಿಂಪಲ್ಲಾಗಿ ಮನೆಯಲ್ಲಿ ಏನೇನು ಬೇಕೋ ಅದು ಐಟಮ್ ತರಿಸ್ಕೊಂಡು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀವಿ. ಅದ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಇವತ್ತಿಂದ ಹೊಸದಾಗಿ ಮೋಹಿತ್ ಫ್ಯಾಷನ್ ಓಪನ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋವು. ಮುಂದಿನ ವಿಡಿಯೋದಲ್ಲಿ ನಾನು ಏನು ಎಂತು ಯಾವ್ಯಾವುದು ಐಟಮ್ ಹಾಕಿದ್ದೀನಿ ಅಂತ ಅದನ್ನು ತಿಳಿಸ್ಕೊಡ್ತೀನಿ. ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯ. ಮತ್ತು ಇನ್ನೊಮ್ಮೆ ನಿಮ್ಮ ಕುಟುಂಬದವರಿಗೂ ಮತ್ತು ನಿಮ್ಮ ಮಕ್ಕಳುಗಳು ಹೆಣ್ಮಕ್ಳುಗಳಿದ್ದರೆ ತುಂಬ ಒಳ್ಳೆಯದು ಒಟ್ಟಿನಲ್ಲಿ, ಅವ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯ. ಓಪನ್ ಮಾಡೋದನ್ನು ತೋರಿಸುತ್ತಾ ಇದ್ದೀನಿ. ಇವತ್ತೇ ಫಸ್ಟ್ ಸ್ಟಾರ್ಟಿಂಗ್ ಓಪನ್ ಮಾಡಿರೋದು ಇದು. ಮುಂದೆ ವಿಡಿಯೋದಲ್ಲಿ ಯಾವ್ಯಾವ ಸೀರೆ ಮತ್ತು ಯಾವ ಡ್ರೆಸ್ ಹಾಕಿದ್ದೀನಿ ಅಂತ ಅದನ್ನು ಕೂಡ ಪೇಜ್ ಹಾಕ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.